ಇಂದಿನ ಅಡಿಕೆ ಮಾರುಕಟ್ಟೆ. ಅಡಿಕೆ ಆಪಿ ಯಲ್ಲಾಪುರ ಅರವತ್ತ್ಮೂರು ಸಾವಿರದ ಏಳ್ನೂರರಿಂದ ಎಪ್ಪತ್ತೆರಡು ಸಾವಿರದ ನಾಲ್ಕುನೂರ ಇಪ್ಪತ್ತೊಂದು, ಸರಾಸರಿ ಅರವತ್ತೈದು ಸಾವಿರದ ಏಳ್ನೂರ ಎಪ್ಪತ್ತೈದು. ಅಡಿಕೆ ಬೆಟ್ಟೆ ಶಿವಮೊಗ್ಗ ಐವತ್ತೊಂದು ಸಾವಿರದ ಎಂಟುನೂರರಿಂದ ಎಪ್ಪತ್ತು ಸಾವಿರದ ಎರಡುನೂರ ತೊಂಬತ್ತೊಂಬತ್ತು, ಸರಾಸರಿ ಅರವತ್ತೆಂಟು ಸಾವಿರದ ಎರಡುನೂರ ತೊಂಬತ್ತೊಂಬತ್ತು. ಬೆಟ್ಟೆ ಸಿರ್ಸಿ ನಲವತ್ತೆರಡು ಸಾವಿರದ ಆರುನೂರ ತೊಂಬತ್ತಾರರಿಂದ ಐವತ್ತು ಸಾವಿರದ ಏಳ್ನೂರ ಎಪ್ಪತ್ತೊಂಬತ್ತರವರೆಗೆ, ಸರಾಸರಿ ನಲವತ್ತೆಂಟು ಸಾವಿರದ ಮುನ್ನೂರ ಹದಿನೇಳು. ಅಡಿಕೆ ಬಿಳೆಗೋಟು ಸಾಗರ ಹದಿನೆಂಟು ಸಾವಿರದ ಎಂಟುನೂರ ತೊಂಬತ್ತೊಂಬತ್ತರಿಂದ ಮೂವತ್ತಾರು ಸಾವಿರದ ಎರಡು ನೂರರವರೆಗೆ, ಸರಾಸರಿ ಮೂವತ್ತ್ನಾಲ್ಕು ಸಾವಿರದ ತೊಂಬತ್ತೊಂಬತ್ತು. ಬಿಳೆಗೋಟು ಸಿರ್ಸಿ ಇಪ್ಪತ್ತಾರು ಸಾವಿರದ ಐದುನೂರ ತೊಂಬತ್ತೊಂಬತ್ತರಿಂದ ಮೂವತ್ತೆಂಟು ಸಾವಿರದ ಎಂಟುನೂರ ತೊಂಬತ್ತೊಂಬತ್ತರವರೆಗೆ, ಸರಾಸರಿ ಮೂವತ್ತ್ಮೂರು ಸಾವಿರದ ತೊಂಬತ್ತೇಳು. ಬಿಳೆಗೋಟು ಯಲ್ಲಾಪುರ ಹದಿನೆಂಟು ಸಾವಿರದ ಒಂಬೈನೂರ ಒಂಬತ್ತರಿಂದ ಮೂವತ್ತೇಳು ಸಾವಿರದವರೆಗೆ, ಸರಾಸರಿ ಮೂವತ್ತ್ಮೂರು ಸಾವಿರದ ಒಂಬತ್ತು. ಅಡಿಕೆ ಚಾಲಿ ಸಾಗರ ಇಪ್ಪತ್ತೆರಡು ಸಾವಿರದ ತೊಂಬತ್ತೊಂಬತ್ತರಿಂದ ನಲವತ್ತೆರಡು ಸಾವಿರದ ಐದುನೂರ ತೊಂಬತ್ತೊಂಬತ್ತರವರೆಗೆ, ಸರಾಸರಿ ನಲವತ್ತೊಂದು ಸಾವಿರದ ಎಂಟುನೂರ ತೊಂಬತ್ತೊಂಬತ್ತು. ಚಾಲಿ ಕುಮಟ ನಲವತ್ತ್ನಾಲ್ಕು ಸಾವಿರದ ಆರುನೂರ ತೊಂಬತ್ತೊಂಬತ್ತರಿಂದ ನಲವತ್ತೆಂಟು ಸಾವಿರದ ಐದುನೂರ ಒಂದು, ಸರಾಸರಿ ನಲವತ್ತಾರು ಸಾವಿರದ ಎಂಟುನೂರ ಇಪ್ಪತ್ತೊಂಬತ್ತರ. ಚಾಲಿ ಸಿರ್ಸಿ ನಲವತ್ತ್ನಾಲ್ಕು ಸಾವಿರದ ಎರಡುನೂರ ತೊಂಬತ್ತೊಂಬತ್ತರಿಂದ ನಲವತ್ತೊಂಬತ್ತು ಸಾವಿರದ ಆರುನೂರ ಅರವತ್ತೆಂಟು, ಸರಾಸರಿ ನಲವತ್ತೇಳು ಸಾವಿರದ ಎಂಟುನೂರ ಎಂಬತ್ತೈದು. ಚಾಲಿ ಯಲ್ಲಾಪುರ ಮೂವತ್ತೆಂಟು ಸಾವಿರದ ಐದುನೂರ ತೊಂಬತ್ತೊಂಬತ್ತರಿಂದ ನಲವತ್ತೊಂಬತ್ತು ಸಾವಿರ, ಸರಾಸರಿ ನಲವತ್ತೆಂಟು ಸಾವಿರದ ಒಂಬತ್ತು. ಅಡಿಕೆ ಚಿಪ್ಪು ಕುಮಟ ಇಪ್ಪತ್ತ್ಮೂರು ಸಾವಿರದಿಂದ ಮೂವತ್ತ್ನಾಲ್ಕು ಸಾವಿರದ ಅರವತ್ತೊಂಬತ್ತು, ಸರಾಸರಿ ಮೂವತ್ತು ಸಾವಿರದ ಆರುನೂರ ಎಂಬತ್ತು. ಅಡಿಕೆ ಕೋಕ ಪುತ್ತೂರು ಇಪ್ಪತ್ತು ಸಾವಿರದಿಂದ ಮೂವತ್ತೈದು ಸಾವಿರ, ಸರಾಸರಿ ಇಪ್ಪತ್ತೊಂಬತ್ತು ಸಾವಿರ. ಕೋಕ ಸುಳ್ಯ ಹತ್ತೊಂಬತ್ತು ಸಾವಿರದಿಂದ ಮೂವತ್ತು ಸಾವಿರ, ಸರಾಸರಿ ಇಪ್ಪತ್ತೈದು ಸಾವಿರ. ಕೋಕ ಸಾಗರ ಹತ್ತು ಸಾವಿರದ ನೂರ ತೊಂಬತ್ತೊಂಬತ್ತರಿಂದ ಮೂವತ್ತ್ನಾಲ್ಕು ಸಾವಿರದ ಆರುನೂರ ತೊಂಬತ್ತೊಂಬತ್ತು, ಸರಾಸರಿ ಮೂವತ್ತೆರಡು ಸಾವಿರದ ತೊಂಬತ್ತು. ಕೋಕ ಕುಮಟ ಹನ್ನೆರಡು ಸಾವಿರದ ತೊಂಬತ್ತೊಂಬತ್ತರಿಂದ ಮೂವತ್ತು ಸಾವಿರದ ನೂರ ತೊಂಬತ್ತೊಂಬತ್ತು, ಸರಾಸರಿ ಇಪ್ಪತ್ತೇಳು ಸಾವಿರದ ಎಂಟುನೂರ ನಲವತ್ತು. ಕೋಕ ಯಲ್ಲಾಪುರ ಹದಿನೆಂಟು ಸಾವಿರದ ಎಂಟುನೂರ ತೊಂಬತ್ತೊಂಬತ್ತರಿಂದ ಮೂವತ್ತೊಂದು ಸಾವಿರದ ಏಳ್ನೂರ ತೊಂಬತ್ತೊಂಬತ್ತರವರೆಗೆ, ಸರಾಸರಿ ಇಪ್ಪತ್ತೊಂಬತ್ತು ಸಾವಿರದ ಎರಡುನೂರ ತೊಂಬತ್ತೊಂಬತ್ತು. ಅಡಿಕೆ ಫ್ಯಾಕ್ಟ್ರಿ ಕುಮಟ ಹತ್ತು ಸಾವಿರದ ನೂರ ಅರವತ್ತೊಂಬತ್ತರಿಂದ ಇಪ್ಪತ್ತ್ಮೂರು ಸಾವಿರದ ಆರುನೂರ ತೊಂಬತ್ತೊಂಬತ್ತರವರೆಗೆ, ಸರಾಸರಿ ಇಪ್ಪತ್ತು ಸಾವಿರದ ನಾಲ್ಕುನೂರ ಇಪ್ಪತ್ತೊಂಬತ್ತು. ಅಡಿಕೆ ಗೊರಬಲು ಶಿವಮೊಗ್ಗ ಹತ್ತೊಂಬತ್ತು ಸಾವಿರದಿಂದ ನಲವತ್ತೆರಡು ಸಾವಿರದ ಆರುನೂರ ಹದಿನೈದುವರೆಗೆ, ಸರಾಸರಿ ಮೂವತ್ತೊಂಬತ್ತು ಸಾವಿರದ ಆರುನೂರ ತೊಂಬತ್ತೊಂಬತ್ತು. ಅಡಿಕೆ ಹೊಸ ಚಾಲಿ ಕುಮಟ ಮೂವತ್ತ್ಮೂರು ಸಾವಿರದ ಆರುನೂರ ತೊಂಬತ್ತೊಂಬ ಎಂಟುನೂರ ತೊಂಬತ್ತೊಂಬತ್ತರಿಂದ ಮೂವತ್ತೇಳು ಸಾವಿರದ ಐದುನೂರ ಒಂದು, ಸರಾಸರಿ ಮೂವತ್ತೈದು ಸಾವಿರದ ಏಳ್ನೂರ ಅರವತ್ತೊಂಬತ್ತು. ಅಡಿಕೆ ಕೆಂಪುಗೋಟು ಸಾಗರ ಇಪ್ಪತ್ತಾರು ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಿಂದ ಮೂವತ್ತೊಂಬತ್ತು ಸಾವಿರದ ಎಂಟುನೂರ ತೊಂಬತ್ತೊಂಬತ್ತರವರೆಗೆ, ಸರಾಸರಿ ಮೂವತ್ತೆಂಟು ಸಾವಿರದ ಒಂಬೈನೂರ ಹತ್ತೊಂಬತ್ತು. ಕೆಂಪುಗೋಟು ಸಿರ್ಸಿ ಹದಿನಾಲ್ಕು ಸಾವಿರದ ಏಳ್ನೂರ ಒಂಬತ್ತರಿಂದ ಮೂವತ್ತ್ನಾಲ್ಕು ಸಾವಿರದ ನೂರ ಅರವತ್ತೊಂಬತ್ತರವರೆಗೆ, ಇಪ್ಪತ್ತೆರಡು ಸಾವಿರದ ಒಂಬತ್ತು ಸರಾಸರಿ ರೇಟು. ಕೆಂಪುಗೋಟು ಯಲ್ಲಾಪುರ ಹದಿನಾರು ಸಾವಿರದ ಒಂಬತ್ತರಿಂದ ಮೂವತ್ತ್ಮೂರು ಸಾವಿರದ ಮುನ್ನೂರ ಇಪ್ಪತ್ತರವರೆಗೆ, ಸರಾಸರಿ ಮೂವತ್ತೊಂದು ಸಾವಿರದ ಏಳ್ನೂರ ತೊಂಬತ್ತೊಂಬತ್ತು. ಅಡಿಕೆ ನ್ಯೂ ವೆರೈಟಿ ಮಂಗಳೂರು ಮೂವತ್ತು ಸಾವಿರದ ಐದುನೂರರಿಂದ ನಲವತ್ತೊಂದು ಸಾವಿರವರೆಗೆ, ಸರಾಸರಿ ಮೂವತ್ತೆರಡು ಸಾವಿರ. ನ್ಯೂ ವೆರೈಟಿ ಪುತ್ತೂರು ಇಪ್ಪತ್ತಾರು ಸಾವಿರದಿಂದ ನಲವತ್ತೊಂದು ಸಾವಿರದವರೆಗೆ, ಸರಾಸರಿ ಮೂವತ್ತು ಸಾವಿರ. ನ್ಯೂ ವೆರೈಟಿ ಸರಾಸರಿ ಬಂಟ್ವಾಳ ಇಪ್ಪತ್ತಾರು ಸಾವಿರದಿಂದ ನಲವತ್ತೊಂದು ಸಾವಿರದವರೆಗೆ, ಸರಾಸರಿ ಇಪ್ಪತ್ತೊಂಬತ್ತು ಸಾವಿರದ ನಾಲ್ಕುನೂರು. ನ್ಯೂ ವೆರೈಟಿ ಶಿವಮೊಗ್ಗ ನಲವತ್ತ್ಮೂರು ಸಾವಿರದ ಐದುನೂರ ಅರವತ್ತೊಂಬತ್ತರಿಂದ ಐವತ್ತೊಂಬತ್ತು ಸಾವಿರದ ಎರಡುನೂರ ಹತ್ತೊಂಬತ್ತು, ಸರಾಸರಿ ಐವತ್ತೆಂಟು ಸಾವಿರದ ಏಳ್ನೂರ ತೊಂಬತ್ತೊಂಬತ್ತು. ಅಡಿಕೆ ಓಲ್ಡ್ ವೆರೈಟಿ ಸುಳ್ಯ ನಲವತ್ತೆರಡು ಸಾವಿರದಿಂದ ಐವತ್ತ್ಮೂರು ಸಾವಿರ, ಸರಾಸರಿ ನಲವತ್ತಾರು ಸಾವಿರ. ಅಡಿಕೆ ರಾಶಿ ಶಿವಮೊಗ್ಗ ನಲವತ್ತೊಂದು ಸಾವಿರದ ಐದುನೂರ ತೊಂಬತ್ತೊಂಬತ್ತರಿಂದ ಐವತ್ತೊಂಬತ್ತು ಸಾವಿರದ ಎರಡು ನೂರ ಅರವತ್ತೊಂಬತ್ತರವರೆಗೆ, ಸರಾಸರಿ ಐವತ್ತೆಂಟು ಸಾವಿರದ ನಾಲ್ಕುನೂರು. ರಾಶಿ ಸಾಗರ ನಲವತ್ತಾರು ಸಾವಿರದ ಐದುನೂರ ಅರವತ್ತೊಂಬತ್ತರಿಂದ ಅರವತ್ತೊಂದು ಸಾವಿರದ ಎಂಟುನೂರ ಹತ್ತೊಂಬತ್ತು, ಸರಾಸರಿ ಐವತ್ತೆಂಟು ಸಾವಿರದ ಐದುನೂರು. ರಾಶಿ ಸಿರ್ಸಿ ಐವತ್ತೇಳು ಸಾವಿರದ ಮುನ್ನೂರ ತೊಂಬತ್ತೊಂಬತ್ತರಿಂದ ಅರವತ್ತೊಂದು ಸಾವಿರದ ಆರುನೂರ ತೊಂಬತ್ತೊಂಬತ್ತರವರೆಗೆ, ಸರಾಸರಿ ಐವತ್ತೊಂಬತ್ತು ಸಾವಿರದ ಮುನ್ನೂರ ತೊಂಬತ್ತೊಂಬತ್ತು. ರಾಶಿ ಯಲ್ಲಾಪುರ ಐವತ್ತೆರಡು ಸಾವಿರದ ಒಂಬತ್ತರಿಂದ ಅರವತ್ತ್ನಾಲ್ಕು ಸಾವಿರದ ಎರಡುನೂರ ಒಂಬತ್ತು, ಸರಾಸರಿ ಐವತ್ತೇಳು ಸಾವಿರದ ಎರಡುನೂರ ತೊಂಬತ್ತೊಂಬತ್ತು. ಅಡಿಕೆ ಸರಕು ಶಿವಮೊಗ್ಗ ಐವತ್ತೊಂದು ಸಾವಿರದ ಐದುನೂರರಿಂದ ಒಂಬತ್ತು ತೊಂಬತ್ತೊಂಬತ್ತು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು, ಸರಾಸರಿ ಎಂಬತ್ತ್ಮೂರು ಸಾವಿರದ ಐದುನೂರ ಅರವತ್ತು. ಅಡಿಕೆ ಸಿಪ್ಪೆಗೋಟು ಸಾಗರ ಒಂಬತ್ತು ಸಾವಿರದ ಎಂಟುನೂರರಿಂದ ಇಪ್ಪತ್ತ್ಮೂರು ಸಾವಿರದ ಎರಡುನೂರ ಇಪ್ಪತ್ತೈದರವರೆಗೆ, ಸರಾಸರಿ ಇಪ್ಪತ್ತೆರಡು ಸಾವಿರದ ಏಳ್ನೂರ ತೊಂಬತ್ತೊಂಬತ್ತು. ಸಿಪ್ಪೆಗೋಟು ತೀರ್ಥಹಳ್ಳಿ ಹದಿನೈದು ಸಾವಿರದಿಂದ ಹದಿನೈದು ಸಾವಿರ. ಅಡಿಕೆ ತಟ್ಟಿಬೆಟ್ಟೆ ಯಲ್ಲಾಪುರ ಮೂವತ್ತೆಂಟು ಸಾವಿರದ ಎಂಟುನೂರ ಆರರಿಂದ ಐವತ್ತು ಸಾವಿರದ ನೂರ ಒಂಬತ್ತು, ಸರಾಸರಿ ನಲವತ್ತ್ನಾಲ್ಕು ಸಾವಿರದ ಐದುನೂರ ಅರವತ್ತೇಳು. ಅಡಿಕೆ ಬಿಳೆಗೋಟು ಸಿದ್ದಾಪುರ ಇಪ್ಪತ್ತೆಂಟು ಸಾವಿರದಿಂದ ಇಪ್ಪತ್ತೆಂಟು ಸಾವಿರದ ಏಳ್ನೂರ ಹತ್ತೊಂಬತ್ತರಿಂದ ಮೂವತ್ತೈದು ಸಾವಿರದ ಆರುನೂರ ಹತ್ತೊಂಬತ್ತರವರೆಗೆ, ಸರಾಸರಿ ಮೂವತ್ತೆರಡು ಸಾವಿರದ ಐದುನೂರ ತೊಂಬತ್ತೊಂಬತ್ತು. ಅಡಿಕೆ ಚಾಲಿ ಸಿದ್ದಾಪುರ ನಲವತ್ತೆರಡು ಸಾವಿರ ಸಾವಿರ ತೊಂಬತ್ತೊಂಬತ್ತರಿಂದ ನಲವತ್ತೆಂಟು ಸಾವಿರದ ನೂರ ಐವತ್ತೊಂಬತ್ತರವರೆಗೆ, ಸರಾಸರಿ ನಲವತ್ತ್ಮೂರು ಸಾವಿರದ ಐದುನೂರ ತೊಂಬತ್ತೊಂಬತ್ತು. ಅಡಿಕೆ ಕೋಕಾ ಸಿದ್ದಾಪುರ ಇಪ್ಪತ್ತೆರಡು ಸಾವಿರದ ಇಪ್ಪತ್ತ್ಮೂರು ಸಾವಿರದ ಎರಡುನೂರ ಹತ್ತೊಂಬತ್ತರಿಂದ ಮೂವತ್ತ್ನಾಲ್ಕು ಸಾವಿರದ ಎರಡುನೂರ ತೊಂಬತ್ತೊಂಬತ್ತರವರೆಗೆ, ಸರಾಸರಿ ಮೂವತ್ತೆರಡು ಸಾವಿರದ ಆರುನೂರ ತೊಂಬತ್ತೊಂಬತ್ತು. ಅಡಿಕೆ ಕೆಂಪುಗೋಟು ಸಿದ್ದಾಪುರ ಇಪ್ಪತ್ತ್ಮೂರು ಸಾವಿರದ ಒಂಬೈನೂರ ಅರವತ್ತರಿಂದ ಮೂವತ್ತ್ಮೂರು ಸಾವಿರದ ತೊಂಬತ್ತೊಂಬತ್ತರವರೆಗೆ, ಸರಾಸರಿ ಇಪ್ಪತ್ತೆಂಟು ಸಾವಿರದ ಎರಡುನೂರ ಹತ್ತೊಂಬತ್ತು. ಅಡಿಕೆ ರಾಶಿ ಸಿದ್ದಾಪುರ ಐವತ್ತೈದು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಿಂದ ಐವತ್ತೆಂಟು ಸಾವಿರದ ನೂರ ತೊಂಬತ್ತೊಂಬತ್ತರವರೆಗೆ, ಸರಾಸರಿ ಐವತ್ತೇಳು ಸಾವಿರದ ಮುನ್ನೂರ ತೊಂಬತ್ತೊಂಬತ್ತು. ಅಡಿಕೆ ತಟ್ಟಿಬೆಟ್ಟೆ ಸಿದ್ದಾಪುರ ಮೂವತ್ತ್ಮೂರು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಿಂದ ಐವತ್ತ್ಮೂರು ಸಾವಿರದ ಒಂಬೈನೂರ ಒಂಬತ್ತರವರೆಗೆ, ಸರಾಸರಿ ನಲವತ್ತೆರಡು ಸಾವಿರದ ತೊಂಬತ್ತೊಂಬತ್ತು. ಅಡಿಕೆ ಅರ arecanut ಹಸ್ಕು ಗೋಣಿಕೊಪ್ಪಲು ನಾಲ್ಕು ಸಾವಿರದಿಂದ ನಾಲ್ಕು ಸಾವಿರದ ನಾಲ್ಕುನೂರು, ಸರಾಸರಿ ನಾಲ್ಕು ಸಾವಿರದ ಎರಡು ನೂರು. ಅಡಿಕೆ ಚಾಲಿ ತುರುವೇಕೆರೆ ನಲ ಇಪ್ಪತ್ತ್ನಾಲ್ಕು ಸಾವಿರದ ಎರಡುನೂರ ಐವತ್ತರಿಂದ ಇಪ್ಪತ್ತ್ನಾಲ್ಕು ಸಾವಿರದ ಎರಡುನೂರ ಐವತ್ತು. ಅಡಿಕೆ ರಾಶಿ ಶಿಕಾರಿಪುರ ಇಪ್ಪತ್ತ್ನಾಲ್ಕು ಸಾವಿರದ ಎರಡುನೂರರಿಂದ ಐವತ್ತೇಳು ಸಾವಿರದ ಏಳ್ನೂರ ನಲವತ್ತೊಂಬತ್ತು, ಸರಾಸರಿ ಐವತ್ತೇಳು ಸಾವಿರದ ಏಳ್ನೂರ ನಲವತ್ತೊಂಬತ್ತು. ಅಡಿಕೆ ಸಿಪ್ಪೆಗೋಟು ಕೆ ಆರ್ ನಗರ ಹನ್ನೆರಡು ಸಾವಿರದ ನೂರರಿಂದ ಹನ್ನೆರಡು ಸಾವಿರದ ನೂರು. ಇಂದಿನ ಕಾಳುಮೆಣಸಿನ ಬೆಲೆ. ಮೆಣಸು ಪುತ್ತೂರು ಇಪ್ಪತ್ತೆಂಟು ಸಾವಿರದಿಂದ ಅರವತ್ತೇಳು ಸಾವಿರದ ಐದುನೂರರವರೆಗೆ, ಸರಾಸರಿ ಇಪ್ಪತ್ತೊಂಬತ್ತು ಸಾವಿರ. ಕರಿಮೆಣಸು ಸುಳ್ಯ ಮೂವತ್ತೊಂದು ಸಾವಿರದಿಂದ ಅರವತ್ತೇಳು ಸಾವಿರದ ಐದುನೂರರವರೆಗೆ, ಸರಾಸರಿ ಐವತ್ತೇಳು ಸಾವಿರದ ಐದುನೂರು. ಕರಿಮೆಣಸು ಸಿರ್ಸಿ ಅರವತ್ತಾರು ಸಾವಿರದ ಐದುನೂರ ಹದಿನೆಂಟು. ಮೆಣಸು ಯಲ್ಲಾಪುರ ಐವತ್ತೆಂಟು ಸಾವಿರದ ಐದುನೂರ ಐವತ್ತೈದರಿಂದ ಐವತ್ತೆಂಟು ಸಾವಿರದ ಐದುನೂರ ಐವತ್ತೈದು. ಕರಿಮೆಣಸು ಗೋಣಿಕೊಪ್ಪಲು ಮೂವತ್ತೈದು ಸಾವಿರದಿಂದ ಅರವತ್ತಾರು ಸಾವಿರದ ನೂರ ನಲವತ್ತೆರಡು, ಸರಾಸರಿ ಮೂವತ್ತೈದು ಸಾವಿರದ ಎಂಟುನೂರು. ಕರಿಮೆಣಸು ಸಿದ್ದಾಪುರ ಅರವತ್ತೊಂದು ಸಾವಿರದ ಏಳ್ನೂರ ಒಂಬತ್ತರಿಂದ ಅರವತ್ತಾರು ಸಾವಿರದ ಆರುನೂರ ಒಂಬತ್ತರವರೆಗೆ, ಸರಾಸರಿ ಅರವತ್ತಾರು ಸಾವಿರದ ಆರುನೂರ ಒಂಬತ್ತು. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಒಂದು ಲೈಕ್ ಕೊಡಿ. ತಮ್ಮ ಅಭಿಪ್ರಾಯವನ್ನು ವಿಡಿಯೋ ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಸಬ್ಸ್ಕ್ರೈಬ್ ಆಗಿ. ನಮಸ್ಕಾರ.